S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮಹಿಳಾ ಸಂಘಗಳಿಗೆ ಆಸ್ತಿ ತೆರಿಗೆ, ನೀರಿನ ತೆರಿಗೆ ವಸೂಲಾತಿಗೆ ನಗರಸಭೆಯಿಂದ ಅರ್ಜಿ ಆಹ್ವಾನ. ಪತ್ರಕರ್ತರ ನೋವು ಯಾರಿಗೂ ಕಾಣದು, ಅರಿತು ನಡೆಯಿರಿ ಹಿರಿಯ ಪತ್ರಕರ್ತ ಡಿ ಎಚ್ ಕಂಬಳಿ ಸಲಹೆ. ರಂಗಭೂಮಿ ಚಳವಳಿ ಸ್ವರೂಪ ಪಡೆದುಕೊಂಡು ಸಮಾಜ ತಿದ್ದುವ ಕೆಲಸ ಮಾಡಿದೆ ಶರಣುಪ ಹಿರೇಮಠ್. ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಜಿ ವೀರೇಶ್ ಆಯ್ಕೆ. ಕಾರುಣ್ಯಾಶ್ರಮಕ್ಕೆ ಮಹಾನಂದ ಫರ್ನಿಚರ್ಸ್ನಿಂದ ಕುರ್ಚಿಗಳ ವಿತರಣೆ.
ವಾರ್ತೆಗಳ ವಿವರ. ಮಹಿಳಾ ಸ್ವಸಹಾಯ ಸಂಘಕ್ಕೆ ಸುವರ್ಣಾವಕಾಶ. ನಗರಸಭೆ ಆಸ್ತಿ ತೆರಿಗೆ ಒಳಗೊಂಡಂತೆ ನೀರಿನ ತೆರಿಗೆ ವಸೂಲಾತಿಗಾಗಿ ಡೇ ನಲ್ಮ್ ಅಭಿಯಾನದಡಿ ಅರ್ಜಿ ಆಹ್ವಾನಿಸಿದ್ದು, ಶೇಕಡ ಐದರಷ್ಟು ಪ್ರೋತ್ಸಾಹಧನವನ್ನು ಸರ್ಕಾರ ನೀಡಲಿದೆ ಎಂದು ಪೌರಾಯುಕ್ತ ಮಂಜುನಾಥ್ ಗುಂಡೂರು ತಿಳಿಸಿದ್ದಾರೆ.
ಈ ಕುರಿತು ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ಸಾರ್ವಜನಿಕ ಪ್ರಕಟಣೆಯ ಮೂಲಕ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಬಂಪರ್ ಆಫರ್ ನೀಡಿದ್ದು, ಸ್ವಸಹಾಯ ಸಂಘಗಳು ರಚನೆಯಾಗಿ ಸಕ್ರಿಯವಾಗಿ ಮೂರು ವರ್ಷ ಪೂರ್ಣಗೊಳಿಸಿರಬೇಕು. ಡೇ ನಲ್ಮಾ ಅಭಿಯಾನದಡಿ ಸಂಘ ನೋಂದಾಯಿಸಿರಬೇಕು. ಸಂಘದ ಸದಸ್ಯರು ಕನಿಷ್ಠ ಏಳನೇ ತರಗತಿ ಉತ್ತೀರ್ಣರಾಗಿರಬೇಕು. ಜೊತೆಗೆ ಬ್ಯಾಂಕಿನ ಮೂಲಕ ಅಥವಾ ಆಂತರಿಕ ಸಾಲ ಪಡೆದು ಮರುಪಾವತಿ ಮಾಡಿರಬೇಕು ಹಾಗೂ ಸರ್ಕಾರ ವಿಧಿಸುವ ಇತರೆ ನಿಯಮಗಳಿಗೆ ಕಂಕಣಬದ್ಧರಾಗಿರುವಂತಹ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಆಸ್ತಿ ತೆರಿಗೆ, ನೀರಿನ ತೆರಿಗೆ ವಸೂಲಾತಿಗಾಗಿ ಅರ್ಜಿ ಆಹ್ವಾನಿಸಲಾಗಿದ್ದು, ಡಿಸೆಂಬರ್ ಹತ್ತರೊಳಗೆ ಅರ್ಹ ಸ್ವಸಹಾಯ ಸಂಘಗಳು ಅರ್ಜಿ ಸಲ್ಲಿಸಬಹುದೆಂದು ತಿಳಿಸಿದ್ದಾರೆ.
ಪತ್ರಕರ್ತರ ಬದುಕು ನೋಡುಗರಿಗೆ ಚಂದ, ಆದರೆ ಪತ್ರಕರ್ತರಿಗೆ ಯಾವುದೇ ಭದ್ರತೆ ಇಲ್ಲ. ಜೊತೆಗೆ ಈ ವೃತ್ತಿಯಲ್ಲಿ ಕನಿಷ್ಠ ವೇತನ, ಸಾಮಾಜಿಕ ಆರೋಗ್ಯ ಭದ್ರತೆ ಇಲ್ಲ. ಪತ್ರಕರ್ತರು ಅನುಭವಿಸುವ ಸಾಕಷ್ಟು ಸಮಸ್ಯೆಗಳು ಯಾರಿಗೂ ಕಾಣಿಸುವುದಿಲ್ಲ. ವೃತ್ತಿಯ ಜೊತೆಗೆ ಆರೋಗ್ಯ, ಕುಟುಂಬದ ಬಗ್ಗೆ ಕಾಳಜಿ ಇರಲಿ ಎಂದು ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಡಿ ಎಚ್ ಕಂಬಳಿ ಹೇಳಿದರು.
ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ರಾಯಚೂರಿನ ಫೋಟೋ ಜರ್ನಲಿಸ್ಟ್ ಸಂತೋಷ್ ಸಾಗರ್ ಅವರು ಹೃದಯಾಘಾತದಿಂದ ಮೃತಪಟ್ಟ ಹಿನ್ನೆಲೆಯಲ್ಲಿ ಮೌನಾಚರಣೆ, ಪುಷ್ಪನಮನ ಸಲ್ಲಿಸುವ ಶ್ರದ್ಧಾಂಜಲಿ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕು ಘಟಕದ ಮಾಜಿ ಅಧ್ಯಕ್ಷರಾದ ಬಿ ಶ್ಯಾಮ್ ಕುಮಾರ್, ಅಶೋಕ್ ಬೆನ್ನೂರ್, ಪ್ರಧಾನ ಕಾರ್ಯದರ್ಶಿ ಶರಣೇಗೌಡ ಗೊರೆಬಾಳ್, ಉಪಾಧ್ಯಕ್ಷರಾದ ಚಂದ್ರಶೇಖರ್ ಬೆನ್ನೂರ್, ಚಂದ್ರಶೇಖರ್ ಎರ್ದಿಹಾಳ್, ಸಹ ಕಾರ್ಯದರ್ಶಿ ದುರ್ಗೇಶ್, ಖಜಾಂಚಿ ಮೊಹಮ್ಮದ್ ಮುಸ್ತಫಾ, ಪತ್ರಕರ್ತರಾದ ಶಿವಪುತ್ರಪ್ಪ ಧನಶೆಟ್ಟಿ, ವೀರೇಶ್ ಗಡ್ಡಿಮಾಳ್, ಹನುಮಂತ ನಾಗಲಾಪುರ್, ಪಂಪಪತಿ ಹೂವಿನಬಾವಿ, ಶಿವರಾಜ್ ಗೊರೆಬಾಳ್ ಸೇರಿದಂತೆ ಅನೇಕರಿದ್ದರು.
ನಿಜವಾಗಿ ಪತ್ರಿಕೆಯಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡಿರುವಂಥ ಜರ್ನಲಿಸಮ್ ಎಥಿಕ್ಕನ್ನು ಅರ್ಥ ಮಾಡಿಕೊಂಡು ದುಡಿಯುವಂಥ ಪತ್ರಕರ್ತರು ತುಂಬ ತೊಂದರೆಯಲ್ಲಿದ್ದಾರೆ. ಯಾಕಂತೇಳಿದರೆ ಅವು ಯಾವ ವಾಮ ಮಾರ್ಗಗಳನ್ನು ಗೊತ್ತಿರದೇ ಇರುವಂಥ, ಅದರ ಹಿಂದೆ ಹೋಗದೇ ಇರುವಂಥ, ಸರಳವಾಗಿ ಜೀವನ ಮಾಡುವಂಥ ಪತ್ರಕರ್ತರು ತುಂಬ ಸಂಕಟದ ಸ್ಥಿತಿಯಲ್ಲಿದ್ದಾರೆ. ಇರುವಾಗ ಒಂದು ರೀತಿ ಸಂಕಟ, ಹೋದಾಗ ಮತ್ತೊಂದು ರೀತಿ ಸಂಕಟ. ಇರುವಾಗ ದಿನನಿತ್ಯ ಹೆಂಗೆ ಜೀವನ ಮಾಡಬೇಕನ್ನೋದು, ಮನೆಯಲ್ಲಿ ಹೊರಗಡೆ ಭರ್ಜರಿ ರುಬಾಬ್ಗಿರಿಯಾಗಿ ಓಡಾಡ್ತೀವಿ, ಮನೇಲಿ ಹೋದರೆ ಹಲವಾರು ಸಂಕಟಗಳಿರ್ತವೆ. ಅವನ್ನ ವಿವರಣೆ ಮಾಡೋದು ಕಷ್ಟ ಸಾಧ್ಯವಾಗಿರುವಂಥ ಅಷ್ಟು ಕಷ್ಟವನ್ನು ಎದುರಿಸಿ ಇಂಥದ್ದೊಂದು ವೃತ್ತಿಯಲ್ಲಿ ನಾವೆಲ್ಲ ಜೀವನ ಮಾಡ್ತಾಯಿದ್ದೀವಿ. ಒಂದು ನಾವೆಲ್ಲ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು, ಹಾಗಾದರೆ ಇಷ್ಟು ಕಷ್ಟ ಇದೆ ಅಂದರೆ ಇದನ್ನ ಯಾಕೆ ಮಾಡ್ತೀಯಪ್ಪ ಅಂತ. ಇಷ್ಟು ಕಷ್ಟ ಇದೆ ಅಂತ ಹೇಳಿದ್ರೆ ಬೇರೆ ಉದ್ಯೋಗ ಮಾಡು, ಇದನ್ನ ಯಾಕೆ ಮಾಡ್ತೀಯ ಅಂತ ಕೆಲವರು ಕೇಳ್ತಾರೆ. ಆದರೆ ಇದು ಇದು ಒಂದು ರೀತಿಯಿಂದ ಇದು ಎಂಥ ಹವ್ಯಾಸ ಅಂತ ಹೇಳಿದ್ರೆ, ಇದು ಕಟ್ಕೊಂಡ್ರೆ ಅಡಿಕ್ಟ್ ಇದ್ದಂಗೆ. ಇದು ಒಂದು ರೀತಿ. ಕುಡಿಯೋರಿಗೆ ಹೆಂಗೆ ಅಡಿಕ್ಟು, ಸಿಗರೇಟು ಬೀಡಿ ಸೇದೋರು ಹೆಂಗೆ ಅಡಿಕ್ಟು, ಇನ್ನಂತರ ಹೆಂಗೆ ಚಟಗಳಿಗೆ ಹೆಂಗೆ ಅಡಿಕ್ಟ್ ಆಗಿರ್ತಾನೆ ಮನುಷ್ಯ, ಹಾಗೆ ಇದು ಒಂದು ಪತ್ರಿಕೆ ಹವ್ಯಾಸ ಅನ್ನುವಂಥದ್ದು ಒಂದು ಅಡಿಕ್ಟ್ ಇದು. ನಾನು ಭಾಳ ಸರಿ ಹೇಳ್ತಿರ್ತೀನಿ, ನಾಟಕ ಕಲಾವಿದರು ರಾತ್ರಿಯೆಲ್ಲ ಬಣ್ಣ ಹಚ್ಕೊಂಡು ರಾಜರು, ಮಂತ್ರಿಗಳು, ಸಾಹುಕಾರರು ಎಲ್ಲ ಆಗಿರ್ತಾರೆ. ಬೆಳಿಗ್ಗೆ ಕಾಫಿ ಕುಡಿಯೋಕೆ ರೊಕ್ಕ ಇರಲ್ಲ ಅಂಥ ಸ್ಥಿತಿ. ಹಾಗಾದ್ರೆ ಇದನ್ನ ಯಾಕೆ ಬಣ್ಣ ಹಚ್ಕೊತೀರಿ, ಬಿಟ್ಬಿಡ್ರಿ ಅಂತ ಹೇಳಿದ್ರೆ ಅವ್ರು ಬಿಟ್ಬಿಡೋಕ್ಕಾಗಲ್ಲ. ಅದೊಂದು ಹವ್ಯಾಸ ಅದು. ಹಾಗೆ ಈ ಹವ್ಯಾಸಕ್ಕೆ ನಾವೆಲ್ಲ ಗಂಟು ಬಿದ್ದು ಇಂಥ ಒಂದು ವೃತ್ತಿಯಲ್ಲಿ ತೊಡಗಿರ್ತೀವಿ.
ರಾಜರ ಕಾಲದಿಂದಲೂ ರಂಗಭೂಮಿಗೆ ಇತಿಹಾಸವಿದೆ. ಸ್ವಾತಂತ್ರ್ಯ ಪೂರ್ವ ಕಾಲದಲ್ಲಿ ಯಾರೂ ಕೂಡ ಬ್ರಿಟಿಷರ ವಿರುದ್ಧ ಭಾಷಣ ಮಾಡುವಂತಿರಲಿಲ್ಲ. ಅಕಸ್ಮಾತ್ ಮಾಡಿದರೆ ಅವರನ್ನು ಅರೆಸ್ಟ್ ಮಾಡಿಸುತ್ತಿದ್ದರು. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ರಂಗಭೂಮಿ ಚಳುವಳಿ ಸ್ವರೂಪ ಪಡೆದುಕೊಂಡು ಸಮಾಜವನ್ನು ತಿದ್ದುವಂಥ ಕೆಲಸ ಆಗಿನ ಕಾಲದಲ್ಲಿ ರಂಗಭೂಮಿ ಮಾಡಿದೆ ಎಂದು ಹಿರಿಯ ಪತ್ರಕರ್ತರಾದ ಶರಣಪ್ಪ ಹಿರೇಮಠ ಹೇಳಿದರು.
ನಗರದ ವಿಜಡಂ ಕಾಲೇಜಿನಲ್ಲಿ ಜಿಲ್ಲಾ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದತ್ತಿ ಉಪನ್ಯಾಸ, ಕವಿಗೋಷ್ಠಿ ಹಾಗೂ ರಂಗಗೀತೆಗಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಠ್ಯಪಾಠದ ಜೊತೆಗೆ ಇತರೆ ಸಾಮಾಜಿಕ ಚಟುವಟಿಕೆ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಬೇಕೆಂದು ಸಲಹೆ ನೀಡಿದರು. ನಂತರ ನಿವೃತ್ತ ಪ್ರಾಂಶುಪಾಲ್ ವೀರನಗೌಡ ಗುಮ್ಗೇರಿ ಮಾತನಾಡಿ, ರೀಟೇಕ್ ಬಳಸದೆ ಪಾತ್ರಧಾರಿಗಳು ನಾಟಕದಲ್ಲಿ ಅಭಿನಯಿಸುತ್ತಾರೆ, ಆದರೆ ಸಿನಿಮಾ ಧಾರಾವಾಹಿಯಲ್ಲಿ ರೀಟೇಕ್ ಬಳಸುತ್ತಾರೆ. ಇದೇ ರಂಗಭೂಮಿಗೂ ಮತ್ತು ಸಿನಿಮಾ ಧಾರಾವಾಹಿಗಳಿಗೆ ಇರುವ ವ್ಯತ್ಯಾಸ. ಅನೇಕ ಹಿರಿಯ ನಟರು ರಂಗಭೂಮಿ ನೆಲೆಯಿಂದ ಬಂದವರು. ಗುಬ್ಬಿ ವೀರಣ್ಣ ನಾಟಕ ಕಂಪನಿ, ಚಿಂದೋಡಿ ಲೀಲಾ ನಾಟಕ ಕಂಪನಿ, ಸಿಂಧನೂರಿನಲ್ಲಿ ಅಮರೇಶ್ವರ ನಾಟಕ ಕಂಪನಿ ಇತ್ತು. ಈ ನಾಟಕ ಕಂಪನಿ ಮೃಡದೇವರ ನೇತೃತ್ವದಲ್ಲಿ ಶಿವಮೊಗ್ಗ, ಮೈಸೂರು, ಬೆಂಗಳೂರಿನಲ್ಲಿ ಪ್ರದರ್ಶನ ಮಾಡಿ ಶಹಬ್ಬಾಸಿಗಿರಿ ಪಡೆಯುತ್ತಿತ್ತು.
ಮೃಡದೇವರು ಜನಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡು, ಮೃತರಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳು. ಅವರು ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಬೆನ್ನು ತಟ್ಟಿಸಿಕೊಂಡ ಕಲಾವಿದರು. ಅನೇಕ ನಾಟಕದ ಕತೆ ಬರೆಯುವವರು ಅವರನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾಟಕ ಬರೆಯುತ್ತಿದ್ದರೆಂದು ರಂಗಭೂಮಿ ಹಾಗೂ ವೃತ್ತಿ ರಂಗಭೂಮಿಗೆ ರಂಗನಟ ಮೃಡದೇವ ಗವಾಯಿಗಳವರ ಕೊಡುಗೆ ಕುರಿತು ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಈ ಶಕುನಿ ಎದೆ ಹುತ್ತದೊಳಡಗಿದ ಭೇದ ರೀತಿ ಎಂಬ ನಾಗಿಣಿಯ ಕೂತ್ಕಾರಕ್ಕೆ ಜಾತಿ ಜಳ ಹೊಡೆದು ಕಮಲೂರು ಕೋಮಲ ಕರುಳ ಸೌಹಾರ್ದ ಸೂತ್ರಗಳು ಮನುಷ್ಯತ್ವ ಮಣ್ಣುಗೂಡಿ. ಸುರಶಿಲ್ಪಿ ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಕುಠಾರಿ ಯಾಗುವುದು ಕೋಮು ಜಾತಿ ಜಗಳದ ಗರ್ಜನೆಯಲ್ಲಿ ಸರಸ್ವತಿ ಸರಸ್ವತಿ ತಂಬೂರಿ ಬಿರಿದು ಭೈರವ ಬೇರಿಯಾಗುವುದು ಕುಲಾಭಿಮಾನದಲ್ಲಿ. ಅತಿ ತೀವ್ರ ಜ್ವಾಲಾಕಾರಿಯಾಗಿದೆ ಜಾತಿ ದ್ವೇಷ.
ಜಗತ್ತಿನ ಪ್ರದರ್ಶನ ಮಾಡೋದು. ಅದು ಹೆಂಗೆ ಬೆಳೆದು ಬಂತು ಅಂದರೆ, ಬಹುಶಃ ರಂಗಭೂಮಿಯ ಇತಿಹಾಸ ಓದ್ತಾ ಹೋದರೆ ರಾಜಾಶ್ರಯ ಕೂಡ ಇತ್ತು, ರಾಜರ ಕಾಲದಿಂದ ಬೆಳೆದು ಬಂದಂತ. ತದನಂತರ ತನ್ನ ಕೌಲಿ ತಗೊಂಡು ಬಹುಶಃ ಈ ಸ್ವಾತಂತ್ರ್ಯ ಕಾಲದಲ್ಲಿ ಬ್ರಿಟಿಷರ ವಿರುದ್ಧ ಭಾಷಣ ಮಾಡಿದ್ರೆ ಅರೆಸ್ಟ್ ಮಾಡ್ತಿದ್ರು. ಬ್ರಿಟಿಷರು ತಪ್ಪು ಮಾಡ್ತಾ ಇದ್ದಾರೆ, ನಮ್ಮ ಶೋಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಲ್ಲ, ಅವಾಗ ಕಲಾವಿದರದ್ದು ಒಂದು ತಂಡ ತಯಾರಾಗುತ್ತೆ. ಗೊತ್ತಿಲ್ಲ ನಿಮಗೆ, ಇವತ್ತು ಒಳ್ಳೆಯ ನಾಟಕ ಆಡ್ಬೇಕಂದ್ರೆ ಬಹುಶಃ ಎಲ್ಲ ರಂಗಭೂಮಿ ಕಲಾವಿದರು ಇದ್ದಾರೆ. ತಹಶೀಲ್ದಾರಿಂದ ಪರ್ಮಿಷನ್ ಬೇಕು. ಇವತ್ತು ತಹಶೀಲ್ದಾರರಿಂದ ಪರ್ಮಿಷನ್ ಅಂತ ಐತಲ್ಲ, ಇದು ಇವತ್ತಿಂದಲ್ಲ ಇದು. ಅವಾಗ ಜಿಲ್ಲಾ ಕಲೆಕ್ಟರ್ ಅಂತ ಇರ್ತಿದ್ದ ಬ್ರಿಟಿಷ್ ಕಾಲದಾಗ. ನಾವು ಬರ್ಕೊಡ್ಬೇಕು.
ಇಡೀ ಆ ಸಿನಿಮಾದಲ್ಲಿ ಏನು ಸಂದೇಶವನ್ನು ಕೊಡ್ಬೇಕಂತ ಕೊಡ್ತಕ್ಕಂಥ ಕೆಲಸ ಆಗಿದೆ. ಅವಾಗೆಲ್ಲ ಇಂಥ ವ್ಯವಸ್ಥೆ ಇದ್ದಿಲ್ಲ, ಮೈಕ್ ಇದ್ದಿಲ್ಲ, ಅವು ಇದ್ದಿಲ್ಲ, ಇವು ಇದ್ದಿಲ್ಲ. ಹಳ್ಳಿ ಊರಾಗೆಲ್ಲ ಕಂದೀಲ್ ಕಟ್ಕೊಂಡು ಗ್ಯಾಸ್ ಇಟ್ಕೊಂಡು ಬೆಳಗ ತನಕ ನಾಟಕ ಮಾಡ್ತಿದ್ರು. ನಾವು ನಾಟಕ ಮಾಡ್ತೀವಿ ಇಲ್ಲಿ ಕುಂತವ್ರು. ನಾನು ಚೆನ್ನಾಗಿ ನಾಟಕ ಮಾಡೋದು ಕಲ್ತೀನಿ, ನೀವು ಚೆನ್ನಾಗಿ ನಾಟಕ ಮಾಡೋದು ಕಲ್ತೀರಿ. ಈಗ ನಾಟಕ ಮಾಡೋದೇ ಒಂದು ದೊಡ್ಡ ಉದ್ಯೋಗ ಆಗಿದೆ, ಅದ್ರಾಗಂತೂ ಎರಡನೇ ಮಾತಿಲ್ಲ. ಈ ಜೀವನ ನಾಟಕ ಬೇರೆ, ವೃತ್ತಿ ರಂಗಭೂಮಿಯಲ್ಲಿ ನಡೀತಕ್ಕಂಥ ನಾಟಕ ಬೇರೆ.
ಅದ್ರಾಗ ನೀವು ಭಾಳ ಮಂದಿ ಹಳ್ಳಿ ಊರಾಗಿದ್ದೀರಿ ಅಂತ ತಿಳ್ಕೊಂಡು ನೋಡಿದ್ದೀನಿ. ಇವತ್ತಿಗೂ ಕೂಡ ನಿಮ್ಮೂರು ದುರ್ಗಮ್ಮ ಜಾತ್ರೆಗೂ, ದ್ಯಾಮವ್ವನ ಜಾತ್ರೆಗೂ, ಈಶಪ್ಪನ ಜಾತ್ರೆಗೂ ಹಿರಿಯಾಟ ಅಂತ ಆಡ್ತಾರೆ, ದಪ್ಪನಾಟ ಅಂತ ಆಡ್ತಾರೆ. ಹಿರಿಯಾಟ ಮತ್ತು ದಪ್ಪನಾಟ ಏನಿದಾವಲ್ಲ ಅವು ನಮ್ಮ ಹಳೆಯ ಸಂಸ್ಕೃತಿ. ಬಯಲು ಭೂಮಿ, ಬಯಲು ಅಲ್ಲೇನು ಸ್ಟೇಜ್ ಗೀಜ್ ಇರಲ್ಲ, ಅಷ್ಟೇ ಸ್ಟೇಜ್ ಇರುತ್ತೆ. ಬೆಳಗತನ ರಾತ್ರಿ ಹಚ್ಚಿಬಿಟ್ರೆ ಸಾಕು, ಬೆಳಗತನ ಕುಂತು ನಾಟಕ. ಇನ್ನು ಸೂರ್ಯೋದಯ ಆಗಿ ಸಗಣಿ ಪುಟ್ಟಿ ಹೊತ್ಕೊಂಡು ಹೋದ್ರೂ ಕೂಡ ಮುಗಿಯಲ್ಲ.
ರಾಯಚೂರು ಜಿಲ್ಲಾ ಸಿ ಪಿ I ಎಂನ ಹದಿನಾಲ್ಕನೇ ಜಿಲ್ಲಾ ಸಮ್ಮೇಳನ ನವೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ರಾಯಚೂರಿನಲ್ಲಿ ನಡೆದು ಹದಿನಾರು ಜನರ ಜಿಲ್ಲಾ ಸಮಿತಿಯನ್ನು ಸಮ್ಮೇಳನ ಆಯ್ಕೆ ಮಾಡಿದೆ. ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆ ಜಿ ವೀರೇಶ್ ಮರು ಆಯ್ಕೆಯಾಗಿದ್ದಾರೆ.
ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಸಿಪಿಐಎಂನ ಹದಿನಾಲ್ಕನೇ ರಾಯಚೂರು ಜಿಲ್ಲಾ ಸಮ್ಮೇಳನವು ನವೆಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಎರಡು ದಿನಗಳ ಕಾಲ ರಾಯಚೂರು ನಗರದಲ್ಲಿ ನಡೆದಿದ್ದು, ಸಮ್ಮೇಳನದ ಮೊದಲ ದಿನ ಜಿಲ್ಲೆಯ ಸಾವಿರಾರು ಜನ ರೈತ, ಕೂಲಿ ಕಾರ್ಮಿಕರ, ಮಹಿಳೆಯರ ಬೃಹತ್ ರ್ಯಾಲಿಯು ನಡೆಸಲಾಯಿತು. ನಂತರ ಸಂಜೆ ಐದು ಗಂಟೆಗೆ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಸಮುದಾಯ ಭವನದಲ್ಲಿ ಪ್ರತಿನಿಧಿಗಳ ಅಧಿವೇಶನ ಪ್ರಾರಂಭವಾಯಿತು. ಈ ಅಧಿವೇಶನವನ್ನು ಪಕ್ಷದ ಹಿರಿಯ ಸದಸ್ಯರು ಹಾಗೂ ಜಿಲ್ಲಾ ಸಮಿತಿಯ ಸದಸ್ಯರಾದ ಕರಿಯಪ್ಪ ಅಚ್ಚೊಳ್ಳಿ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಕರಡು ವರದಿಯನ್ನು ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಕೆ ಜಿ ವೀರೇಶ್ ರವರು ಪ್ರತಿನಿಧಿ ಅಧಿವೇಶನದಲ್ಲಿ ವರದಿ ಮಂಡನೆ ಮಾಡಿದರು. ನಂತರ ವರದಿಯ ಮೇಲೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಭಾಗವಹಿಸಿದ ಹದಿನೈದು ಜನ ಪ್ರತಿನಿಧಿಗಳು ಚರ್ಚೆ ಮಾಡಿದರು. ತುಂಗಭದ್ರಾ ಮತ್ತು ನಾರಾಯಣಪುರ ಕಾಲುವೆಯ ಕೆಳಭಾಗದ ರೈತರಿಗೆ ಘೋಷಿತ ಪ್ರಮಾಣದ ನೀರು ಪೂರೈಸಲು ಮತ್ತು ಅಕ್ರಮ ಸಕ್ರಮ ಭೂ ಸಾಗುವಳಿದಾರರಿಗೆ ಪಟ್ಟಾ ನೀಡಬೇಕು. ಅಸಂಘಟಿತ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಜಾರಿಗೆ ತರಬೇಕು. ರಾಯಚೂರು ನಗರದಲ್ಲಿ ಏಮ್ಸ್ ಸ್ಥಾಪನೆಗಾಗಿ ಒತ್ತಾಯಿಸಿ ನಡೆಯುವ ಹೋರಾಟವನ್ನು ಬೆಂಬಲಿಸಿ ಏಮ್ಸ್ ನೀಡಬೇಕೆಂದು ಒತ್ತಾಯಿಸಲಾಯಿತು. ಸ್ಕೀಮ್ ನೌಕರರಾದ ಅಂಗನವಾಡಿ, ಬಿಸಿಯೂಟ, ಆಶಾ ಕಾರ್ಯಕರ್ತರ ಕಾಯಂಗೊಳಿಸಬೇಕು. ಎಲ್ಲ ಬಡವರಿಗೆ ಮತ್ತು ನಿವೇಶನ ರಹಿತರಿಗೆ ಮನೆ ನಿವೇಶನ ಒದಗಿಸಬೇಕು ಎಂಬ ನಿರ್ಣಯಗಳನ್ನು ಸಮ್ಮೇಳನದಲ್ಲಿ ಅಂಗೀಕರಿಸಲಾಯಿತು. ನಂತರ ಹದಿನಾರು ಜನರ ಒಳಗೊಂಡಂತೆ ನೂತನ ಜಿಲ್ಲಾ ಸಮಿತಿಯನ್ನು ಆಯ್ಕೆ ಮಾಡಲಾಯಿತು. ಜಿಲ್ಲಾ ಕಾರ್ಯದರ್ಶಿಯಾಗಿ ಕಾಮ್ರೇಡ್ ಕೆ ಜಿ ವೀರೇಶ್ ರವರು ಮರು ಆಯ್ಕೆಗೊಂಡರು. ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರುಗಳಾಗಿ D S Sharanabasava, H Padma, Narsanna Nayak, Sabbir Jalahalli, P Giriyappa Pujari, S Devendragowda ಹಾಗೂ ಜಿಲ್ಲಾ ಸಮಿತಿ ಸದಸ್ಯರುಗಳಾಗಿ ಕರಿಯಪ್ಪ ಅಚ್ಚೊಳ್ಳಿ, ವರಲಕ್ಷ್ಮಿ ಶ್ರೀಧರ್, ಸಂಗಮೇಶ್ ಮೂಲಿಮನಿ, ಶಕುಂತಲಾ ದೇಸಾಯಿ, ಬಸವಂತರಾಯಗೌಡ ಕಲ್ಲೂರ್, ರಮೇಶ್ ವೀರಾಪುರ್, ಎಚ್ ಶರೀಫುದ್ದೀನ್ ಇವರುಗಳು ಸಮ್ಮೇಳನವು ಸರ್ವಾನುಮತದಿಂದ ಆಯ್ಕೆಯಾದರು ಎಂದು ಕಾರ್ಯದರ್ಶಿ ಕೆ ಜಿ ವೀರೇಶ್ ತಿಳಿಸಿದ್ದಾರೆ.
ತಾಲೂಕಿನ ನಾಲ್ಕನೇ ಮೈಲ್ ಕ್ಯಾಂಪಿನಲ್ಲಿರುವ ಮಹಾನಂದ ಫರ್ನಿಚರ್ಸ್ ಮಾಲೀಕ ಲಕ್ಷ್ಮೀಕಾಂತ್ ಶೆಟ್ಟಿ ಹಾಗೂ ಮೌನಿಕಾ ದಂಪತಿಗಳಿಂದ ಕಾರುಣ್ಯಾಶ್ರಮಕ್ಕೆ ಉತ್ತಮ ರೀತಿಯಲ್ಲಿರುವ ಐವತ್ತು ಕುರ್ಚಿಗಳನ್ನು ವಿತರಿಸುವ ಮೂಲಕ ಮಾನವೀಯತೆಯ ಮೆರೆದಿದ್ದಾರೆ.
ಈ ವೇಳೆ ಸಮಾಜ ಸೇವಕ ಮುತ್ತು ಪಾಟೀಲ್ ಮಾತನಾಡಿ, ಕಾರುಣ್ಯಾಶ್ರಮಕ್ಕೆ ಅವಶ್ಯಕತೆ ಇದ್ದ ಉತ್ತಮ ಗುಣಮಟ್ಟದ ಐವತ್ತು ಕುರ್ಚಿಗಳನ್ನು ವಿತರಿಸಿ ಮಹಾನಂದ ಫರ್ನಿಚರ್ಸ್ ಮಾಲೀಕ ಲಕ್ಷ್ಮೀಕಾಂತ್ ಶೆಟ್ಟಿಯವರ ಸೇವೆ ಅಪಾರವಾಗಿ ದೊರೆತಿದೆ. ಇಂತಹ ಕರುಣೆ ಮನಸ್ಸುಗಳಿಂದ ಅದೆಷ್ಟೋ ನೊಂದ ಜೀವಿಗಳಿಗೆ, ಅನಾಥ ಜೀವಿಗಳಿಗೆ ಕಾರುಣ್ಯ ಕುಟುಂಬದ ಮೂಲಕ ಸೂರು ದೊರೆತಿದೆ. ನಮ್ಮೆಲ್ಲರ ಉದ್ದೇಶ ಅನಾಥ ಎನ್ನುವ ಪದವನ್ನು ಅಳಿಸಿ ಹಾಕಿ ನೆಲೆ ಇಲ್ಲದ ಜೀವಿಗಳಿಗೆ ಇಂತಹ ಕರುಣಾಮಯಿ ದಾನಿಗಳ ಸಹಾಯ ಸಹಕಾರದೊಂದಿಗೆ ನಾವೆಲ್ಲರೂ ಸಮಾಜಕ್ಕೆ ಸೇವೆ ಎನ್ನದೇ ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ. ನಾಡಿನ ಎಲ್ಲ ಜನರಲ್ಲಿ ಈ ಕಾರುಣ್ಯಾಶ್ರಮಕ್ಕೆ ಶಾಶ್ವತ ನೆಲೆಯ ನೆಲಕ್ಕಾಗಿ ತಾವೆಲ್ಲರೂ ಸಹಾಯ ಸಹಕಾರ ಮಾಡುವುದರ ಮೂಲಕ ಅನಾಥ ಜೀವಿಗಳ ರಕ್ಷಣೆ, ಪಾಲನೆ, ಪೋಷಣೆಗೆ ಆಶೀರ್ವದಿಸಿ ಎಂದರು. ಈ ವೇಳೆ ಮಹಾನಂದ ಫರ್ನಿಚರ್ಸ್ ಮಾಲೀಕ ಲಕ್ಷ್ಮೀಕಾಂತ್ ಶೆಟ್ಟಿ, ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್, ಆಶ್ರಮದ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳು ಹಾಗೂ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಅಶೋಕ್ ನಲ್ಲ, ಆಶ್ರಮದ ಆಡಳಿತಾಧಿಕಾರಿ ಅವಿನಾಶ್ ದೇಶಪಾಂಡೆ, ಮಹಾನಂದ ಫರ್ನಿಚರ್ಸ್ ಸಿಬ್ಬಂದಿ ಅಮರೇಶ್ ಸೋಮು, ಆಶ್ರಮದ ಸಿಬ್ಬಂದಿಗಳಾದ ವೀರಭದ್ರಗೌಡ ಗಿಣಿವಾರ್, ಸುಜಾತ ಹಿರೇಮಠ್, ಸಿದ್ದಯ್ಯ ಸ್ವಾಮಿ, ಶರಣಮ್ಮ ಸೇರಿದಂತೆ ಅನೇಕರಿದ್ದರು.
ನಮ್ಮ ಕಾರುಣ್ಯಾಶ್ರಮಕ್ಕೆ ಆತ್ಮೀಯ ಕರುಣಾಮಯಿಗಳು ಆಗಿರುವಂಥ ಸಿಂಧನೂರಿನ ಕುಷ್ಟಗಿ ರಸ್ತೆಯಲ್ಲಿರುವ ಮಹಾನಂದ ಫರ್ನಿಚರ್ ಮಾಲೀಕರಾದಂಥ ಶ್ರೀಮತಿ ಮೌನಿಕಾ ಶ್ರೀ ಲಕ್ಷ್ಮೀಕಾಂತ ಶೆಟ್ಟಿ ಇವರು ಆಶ್ರಮಕ್ಕೆ ಅವಶ್ಯಕತೆ ಇರುವ ಸುಮಾರು ಐವತ್ತು ಕುರ್ಚಿಗಳನ್ನು ವಿತರಿಸುವ ಮೂಲಕ ಮಾನವೀಯತೆಯನ್ನು ಮೆರೆದಿದ್ದಾರೆ. ನಿಜವಾಗ್ಲೂ ಅವರಿಗೆ ನಮ್ಮ ಕಾರುಣ್ಯಾಶ್ರಮ ಹಾಗೂ ಅಕ್ಷಯಾಹಾರ ಜೋಳಿಗೆ ಸೇವಾ ಟ್ರಸ್ಟ್ ವತಿಯಿಂದ ಒಂದು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ನಿಮಗೇನು ಅವಶ್ಯಕತೆ ಇದೆ, ನಮ್ಮ ಒಂದು ಫರ್ನಿಚರ್ ಅಂಗಡಿಯಿಂದ ನಿಮಗೆ ಅವಶ್ಯಕತೆ ಇರುವಂಥ ಯಾವುದಾದ್ರೂ ಸಾಮಗ್ರಿಗಳು ಇದ್ದರೆ ಹೇಳ್ರಿ ಅಂತಂದಾಗ ನಾವು ಇಷ್ಟು ದಿನಗಳ ಕಾಲ ಇವ್ರನ್ನೆಲ್ಲ ಕೆಳಗಡೆ ಕೂಡಿಸಿ ಭೋಜನ ವ್ಯವಸ್ಥೆ ಮಾಡಿಸ್ತಾ ಇದ್ವಿ. ಆದರೆ ಇವತ್ತು ಅವರು ಕುರ್ಚಿಯ ಮೇಲೆ ಕೂತ್ಕೊಂಡು ಭೋಜನವನ್ನು ಸವಿಯುವಂಥ ಕಾರ್ಯಕ್ಕೆ ಲಕ್ಷ್ಮೀಕಾಂತ್ ಶೆಟ್ಟಿಯವರು ಕಾರಣರಾಗಿದ್ದಾರೆ. ಪ್ರಥಮವಾಗಿ ಇಂಥ ಕರುಣಾಮಯಿಗಳಿಂದ, ಒಳ್ಳೆಯ ಮನಸ್ಸುಗಳಿಂದ ನೊಂದ ಜೀವಿಗಳಿಗೆ, ನೆಲೆಯಿಲ್ಲದ ಜೀವಿಗಳಿಗೆ ಬಹಳ ಅನುಕೂಲವಾಗಿದೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶ್ರೀಮಠ ಸೇವಾ ಟ್ರಸ್ಟ್ ಹಾಗೂ ಅಕ್ಷಯಾಹಾರ ಜೋಳಿಗೆ ಸೇವಾ ಟ್ರಸ್ಟಿಂದ ಒಂದು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಅವರ ಈ ಸೇವೆಯನ್ನು ಸ್ವೀಕಾರ ಮಾಡಿ ನಾಳೆಯ ದಿನ ವಿಶೇಷ ಪ್ರಾರ್ಥನೆಯೊಂದಿಗೆ ಅವರಿಗೆ ಕುಟುಂಬಕ್ಕೆ ಆಶೀರ್ವಾದ ಮಾಡುವಂತಹದ್ದು. ಇಂಥ ಒಂದು ನಿಟ್ಟಿನಲ್ಲಿ ಶ್ರೀಮತಿ ಮೌನಿಕಾ ಲಕ್ಷ್ಮೀಕಾಂತ್ ಶೆಟ್ಟಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಅವರ ಮಕ್ಕಳಿಗೆ ಮತ್ತು ಮಹಾನಂದ ಫರ್ನಿಚರ್ನ ಎಲ್ಲ ಸಿಬ್ಬಂದಿಗಳಿಗೂ ಸಹಿತ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಾ ಇಂದಿನ.
ಜಾತಿ ಮರೆತು ಪರಸ್ಪರ ಒಬ್ಬರಿಗೊಬ್ಬರು ಪ್ರೀತಿಸಿ ಮದುವೆಯಾಗಿ ಎಂಟು ತಿಂಗಳಿನಿಂದ ಬಾಳ್ವೆ ಮಾಡಿ ಈಗ ಜಾತಿ ವಿಚಾರವಾಗಿ ಕುಟುಂಬದವರ ಮಧ್ಯೆ ಕಿರಿಕಿರಿ, ಒತ್ತಡ ತಾಳಲಾರದೆ ಪ್ರೀತಿಸಿ ಮದುವೆಯಾದ ಹೆಂಡತಿಯನ್ನು ಬಿಟ್ಟು ಮದುಮಗ ಓಡಿ ಹೋಗಿದ್ದಾನೆ. ನಗರದ ಗಂಗಾನಗರದ ಸಿದ್ದರಾಮಯ್ಯ ತಂದೆ ಅಮರಯ್ಯ ಸ್ವಾಮಿ ವಾಲ್ಮೀಕಿ ನಾಯಕ ಸಮಾಜದ ಯುವತಿಯನ್ನು ಪ್ರೀತಿ ಮಾಡಿದ್ದಾನೆ. ಜಂಗಮ ಸಮಾಜದ ಯುವಕ, ವಾಲ್ಮೀಕಿ ನಾಯಕ ಸಮುದಾಯ ಹುಡುಗಿ ಇಬ್ಬರು ಪರಸ್ಪರ ಒಪ್ಪಿ ಪ್ರೀತಿ ಮಾಡಿದ್ದಾರೆ. ಇದು ಎರಡು ಕುಟುಂಬಗಳ ಮುಖಂಡರ ಗಮನಕ್ಕೆ ಬಂದಿದೆ. ಯುವಕನ ಮನೆಯವರು ಯುವತಿ ಮನೆಗೆ ಹೋಗಿ ನಿಮ್ಮ ಮಗಳನ್ನು ನಮ್ಮ ಮಗ ಮದುವೆ ಮಾಡಿಕೊಳ್ಳಲು ಒಪ್ಪಿದ್ದಾನೆ, ಆದ್ದರಿಂದ ನಿಮ್ಮ ಮಗಳನ್ನು ಕೊಡಿ, ನಾವು ಮದುವೆ ಮಾಡಿಕೊಳ್ಳಲು ರೆಡಿ ಎಂದಿದ್ದಾರೆ. ನಾವು ನಾಯಕರು, ನೀವು ಜಂಗಮರು, ನಮಗೆ ನಿಮಗೂ ಆಗಿ ಬರುವುದಿಲ್ಲ, ನಮ್ಮ ಮಗಳನ್ನು ನಿಮ್ಮ ಮಗನಿಗೆ ಕೊಡುವುದಿಲ್ಲ ಎಂದು ಯುವತಿ ಮನೆಯವರು ಹೇಳಿದಾಗ, ಇಲ್ಲ, ನಾವು ಜಾತಿ ಮಾಡುವುದಿಲ್ಲ, ನಿಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ ಎಂದು ಯುವತಿ ಮನೆಯವರನ್ನು ಯುವಕನ ಮನೆಯವರು ಮನವೊಲಿಸಿದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿಬಂದಿವೆ. ಎರಡು ಕುಟುಂಬದವರು ಪರಸ್ಪರ ಒಪ್ಪಿ ಸಂಪ್ರದಾಯದಂತೆ ಮದುವೆ ಮಾಡಿದ್ದಾರೆ. ಮದುವೆ ಆಗಿ ತಾಳಿ ಕಟ್ಟಿದ ಫೋಟೋ ಹಾಗೂ ವಿಡಿಯೋಗಳು ಲಭ್ಯವೂ ಇವೆ. ಮದುವೆಯಾದ ನಂತರ ಮದುಮಗಳನ್ನು ಯುವಕ ಹಾಗೂ ಕುಟುಂಬದವರು ಸಂತೋಷದಿಂದ ಮನೆಗೆ ಕರೆದುಕೊಂಡು ಹೋಗಿ ಎಂಟು ತಿಂಗಳಿನಿಂದ ಚೆನ್ನಾಗಿ ಸಂಸಾರ ಮಾಡಿದ್ದಾರೆ. ಮದುವೆ ಮಾಡಿಕೊಂಡು ಎಂಟು ತಿಂಗಳ ಸಂಸಾರ ಮಾಡಿ ಈಗ ಕೈಕೊಟ್ಟು ಓಡಿ ಹೋದ ಗಂಡನಿಗಾಗಿ ಹೆಂಡತಿ ಗಂಡನ ಮನೆ ಮುಂದೆ ನಾಲ್ಕು ದಿನಗಳಿಂದ ಕುಟುಂಬದವರ ಜೊತೆ ಕುಟುಂಬದವರ ಜೊತೆಗೂಡಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾಳೆ. ಮನೆ ಮುಂದೆ ಸೊಸೆ ಹೋರಾಟ ಮಾಡುತ್ತಿದ್ದಾಳೆ. ಮದುವೆ ಮಾಡಿಕೊಂಡು ನನ್ನ ಗಂಡ ಮನೆ ಬಿಟ್ಟು ಓಡಿ ಹೋಗಿದ್ದಾನೆ, ದಯವಿಟ್ಟು ನನ್ನ ಗಂಡನನ್ನು ಹುಡುಕಿಕೊಡಿ ಎಂದು ನೊಂದ ಮಹಿಳೆ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿ ಗಂಡನ ಮನೆ ಮುಂದೆ ಹೋರಾಟ ನಡೆಸುತ್ತಿದ್ದಾಳೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮಹಿಳಾ ಸಂಘಗಳಿಗೆ ಆಸ್ತಿ ತೆರಿಗೆ, ನೀರಿನ ತೆರಿಗೆ ವಸೂಲಾತಿಗೆ ನಗರಸಭೆಯಿಂದ ಅರ್ಜಿ ಆಹ್ವಾನ. ಪತ್ರಕರ್ತರ ನೋವು ಯಾರಿಗೂ ಕಾಣದು, ಅರಿತು ನಡೆಯಿರಿ, ಹಿರಿಯ ಪತ್ರಕರ್ತ ಡಿಎಚ್ ಕಂಬಳಿ ಸಲಹೆ. ರಂಗಭೂಮಿ ಚಳವಳಿ ಸ್ವರೂಪ ಪಡೆದುಕೊಂಡು ಸಮಾಜ ತಿದ್ದುವ ಕೆಲಸ ಮಾಡಿದೆ, ಶರಣುಪ ಹಿರೇಮಠ್. ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಜಿ ವೀರೇಶ್ ಆಯ್ಕೆ. ಕಾರುಣ್ಯಾಶ್ರಮಕ್ಕೆ ಮಹಾನಂದ ಫರ್ನಿಚರ್ಸ್ನಿಂದ ಕುರ್ಚಿಗಳ ವಿತರಣೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.